ಏ ಶೀತಲ, ಶೀತಲ.
ಹಾಂ, ಏನು ಮಮ್ಮಿ, ಬಂದೆ, ಹೇಳಿ ಏನು?
ಏ ಬಾರ, ಮ್ಯಾಗಿ ಮಾಡಿಟ್ಟಿನಿ, ತಿನ್ಬಾ. ಮ್ಯಾಗಿ ಬಜ್ಜಿ ಬೇಡಿದ್ದಲ್ಲ, ನಿಮ್ಮ ತಮ್ಮನ ಕರ್ಕೊಂಬ ಪಾಂಡ್ಯನ.
ಹಾಂ, ಹೌದಾ? ಹಾಂ, ಬಂದೆ. ಏ, ಮ್ಯಾಗಿ ಮಾಡಿಟ್ಟಿ ಏನು ಮಮ್ಮಿ? ಪನ್ನಿಂದ್ರ ತಮ್ಮನ ಕರಿತೀನಿ ಪಾಂಡ್ಯನ. ಬೇಡ ಬೇಡತ್ತಿದ್ದ, ಅವನೇ ಹೇಳಾನಿಲ್ಲ, ನಾ ಹೇಳಿದ್ರೆ ಮಾಡೋದಿಲ್ಲ ನೀವು ಒಂದಿನ.
ಹ್ಞೂ ನಯವ್ವ, ಮಾಡಿಟ್ಟಿನಿ. ಕೇಳಿದ್ದೆ ನಿಮ್ಮ ತಮ್ಮ, ಮಾಡಿಟ್ಟಿನಿ. ನೀನು ಕೇಳಿದಾಗ ಮಾಡೀನಿಲ್ಲ, ಮತ್ತೆ ಅದೊಂದು ನಾಟಕ ಮಾಡ್ತಾ ನೋಡು. ತಿನ್ ಬರ್ರಿ. ಏ ಪಾಂಡ್ಯ, ಪಾಂಡು, ಬಾಯ್ಲಿ.
ಏನಕ್ಕ, ಏನು? ಎದಕ್ಕೆ ಕರತೀನಿ ನಂಗ?
ಏ ಪಾಂಡ್ಯ, ಗುಂಡ್ಯ, ಅಲ್ಲಿ ನೋಡಲೇ, ಅವ್ವ ಬಜ್ಜಿ ಬೇಡಿದ್ದೈತಲ್ಲ, ಬಜ್ಜಿ ಮ್ಯಾಗಿ ಮಾಡಿಟ್ಟ, ನೋಡ ನೋಡ.
ಏನ? ಹೌದಾ? ಕರಣಿ?
ಇಲ್ಲ, ಸುಳ್ಳ, ನೋಡ, ತಿರುಗಿ ನೋಡೊಂದಿಟ್ಟು ಹೊಳ್ಳಿ.
ಆ, ಹೌದಲ್ಲ ಕರಣಿ. ಅವ್ವ, thanks ಅವ್ವ, ನೀ ಮಾಡಿದ್ದಕ್ಕೆ ಬಜ್ಜಿ.
ಹ್ಞೂನಪ್ಪ ಬಾಡ್ಯ, ಮಾಡಿಟ್ಟಿ ನಿನಗೆ. ಮತ್ತು ಓದಿ ಸಾಲಿದಿಂದ ಬಂದು ದನದಿರ್ತೀಯಲ್ಲ ಓದಿ ಓದಿ, ಅದಕ್ಕೆ ಮಾಡಿಟ್ಟಿ ನಿನಗೆ, ತಿನ್ ಬಾ. ಹ್ಞೂ, ತಗೋರಿ ತಗೋರು, ತಿನ್ ಹೋರಿ. ನಿಮ್ಮಪ್ಪ ಬಂದಿನ ಒಂದು ಇಸಿಡ್ರಿ, ನಿಮ್ಮಪ್ಪ ಒಂದು ಇಸಿಡ್ರಿ, ಆಫೀಸಿಂದ ಬಂದಿನ ತಿಂತಾರೆ.
ಹ್ಮ್ ಹ್ಮ್.
ಯವ್ವ ಮಮ್ಮಿ, ಪಾಂಡ್ಯಂದು ಮೊದಲು ಬಜ್ಜಿಗೆ ಕೈ ನೋಡೋ ಒಂದು. ಮ್ಯಾಗಿಗೆ ಬಿಟ್ಟ, ಈ ಬಾಜಿ ಇರ್ಲಿಕ್ಕಂತ ಜಕ್ಕಸ್ ಬರ್ತೋತಿದ್ದ ಮ್ಯಾಗಿ ಈಗ ನೋಡು ಬಜ್ಜಿಗೆ ಕೈ ಹಾಕ್ಯಾನ. ಹ್ಞೂ, ಹೋಲ್ ಬಿಡು, ಈಗ ತೊಗೊಂಡ್ ಹೋಗಿ ನೀನು ತಿನ್ನು ಬದಕ ಮಾಡೈತಿ, ತೊಗೊಂಡ್ ಹೋರಿ. ನಾ ಒಂದಿಟ್ಟು ಅಲ್ಲಿ ಇವ್ರ ಮನೆ ಕಡೆ ಹೋಗಿ ಬರ್ತೀನಿ. ಹ್ಞೂ ಹ್ಞೂ ಆಯ್ತಾ.
ಸುನಂದ, ಏ ಸುನಂದ.
ಬಂದಕ್ಕ ಬಂದೆ, ನಿಂದ್ರ ಬಾ, ಬಂದ್ರೆ ಬಾ ಒಳಗೆ. ಬಾರ ಅಕ್ಕ, ಬಾ ಒಳಗೆ ಬಾ, ಚಾರ ಕುಡಿಯತ್ತಿ ಬಾ.
ಏನವ, ಮಗನ ಮದಿನೇ ಫಿಕ್ಸ್ ಮಾಡಿ ಅಂತ ಒಂದು ಮಾತು ಹೇಳಿದ, ಇಡೀ ದಿನ ಕನ್ಯಾ ತೋರಿಸಿನಿ, ಅದಕ್ಕೆ ಒಂದು ಮಾತು ಹೇಳ್ಬೇಕಿಲ್ಲ?
ಏ ಯವ್ವ, ಮದ್ವೆಗೆ ಹಾರ್ಗಡಿಸ್ಲಿ, ನಮಗೆ ಮನಸ್ಸಿಲ್ಲ, ಮನಸ್ಸು ಮಾಡಾಕತ್ತೇವಿ. ಮಂದಿಗೆ ಹೇಳಾಕರೆ ಎಲ್ಲಿ ಮನಸ್ಸು ಬರ್ಬೇಕು ನಮಗೆ? ಬಾಡೆ ಲವ್ ಮಾಡ್ಕೊಂಡು ಕೂತಾನ, ಮತ್ತು ಮದುವೆನ ಅವ್ರ ಕಡೆ ಐತಿ, ಏನಿಲ್ಲ, ಸುಮ್ಮ ಮಂದಿಗತೆ ಹೋಗೋದು ಮಂದಿಗತೆ ಬರೋದು. ಏನು ಇದ್ದಿದ್ದಟ್ಟು ಶಾಸ್ತ್ರ ಸಂಪ್ರದಾಯ ಅಟ್ ನಮ್ಮ ಮನ್ಯಾಗ ಮಾಡ್ತೀವಿ ಅಟ್ಟೆ. ನಾವೇನು ಮಂದಿಗೆ ಯಾರಿಗೆ ಹೇಳಿಲ್ವ. ಇನ್ನೊಂದು ಸ್ವಲ್ಪ ದಿನ ಆಯ್ತು, ಅದಕ್ಕೆ ಹೇಳಿದ್ರೆ ಆಯ್ತು ಬಿಡು ಅಂತಂದು ಇದು ಮಾಡಿದ್ದೆ. ಅಲ್ಲೇ ಬೆಂಗಳೂರದಾಗೆ ನೋಡ್ಕೊಂಡನ, ಅಲ್ಲೇ ಮದ್ವೆನೂ ಅಲ್ಲೇ, ಇನ್ನು ಅಲ್ಲೇ ಇರೋರವ್ರಿನ.
ಹಾಂ, ಅದ ಸುದ್ದಿ ಬತ್ತೆ ನನಗೂ. ಏನು ಒಬ್ಬರು ಕಿವಿಗೆ ಬಿತ್ತಂದ್ರೆ ಹಳ್ಳ್ಯಾಗ ಸುದ್ದಿ ಹಬ್ಬದ ತಡ ಹಿಡಿತೈತೆ. ನನಗೂ ಸುದ್ದಿ ಬಿತ್ತು, ಅದಕ್ಕೆ ಬಂದಿವ ಕೇಳಾಕ. ಹೋಲ್ ಬಿಡು, ಮತ್ತು ಹಂಗೂ ಹಿಂಗೆ ಹ್ಯಾಂಗಾರ ಮಾಡ್ಕೊಳಣ, ಮತ್ತೇನು ಮಾಡೋದು, ಹೋಲ್ ಬಿಡು.
ಏನು ಹೋಲ್ ಬಿಡತ್ತೆ ಅಕ್ಕ, ಏನು ಹೋಲ್ ಬಿಡು? ಈಗ ಊರಾಗ ಮಾನ ಮರ್ಯಾದೆನೆ ಹೋಗೈತಿ. ಏನು ತಲೆ ಎತ್ಕೊಂಡು ಅಡ್ಡಾಡಂಗೆ ಏನು ಮಾಡ್ಯಾನವ? ಏನು ಮಾಡಿಲ್ಲ. ಎಲ್ಲ ಮೊನ್ನೆ ಈಗ ಹೋಗಿ ಅಲ್ಲೇ ಬೀಗರ ಮನೆಗೆ ಹೋಗಿ ಜವಳಿನೂ ಆಯಿತು, ಎಲ್ಲನೂ ಅರ್ಬಿನೂ ತೊಗೊಂಡಾನ, ಎಲ್ಲನೂ ತೊಗೊಂಡಾನ. ಅವರೇ ನಮಗೆ ಒಂದು ಮಾತು ಹೇಳಿಲ್ಲ ಬಿಟ್ಟಿಲ್ಲ, ಅವ್ರವ್ರೇ ಮಾಡಾಕತ್ತಾರ, ಯಾಕೆ ಮಾಡಲಕ್ಕದ್ ಬಿಟ್ಬಿಟ್ಟೇವಿ. ಒಟ್ಟು ಎತ್ತರ ಇರೋಲ್ಲ, ಚಂದ ಇರ್ಲಕ್ ಬಿಟ್ಬಿಟ್ಟೇವಿ. ಈಗ ಮತ್ತೆ ಈಗ ಇವತ್ತು ಬಂದಾನ, ಒಳಗದಾನ. ಅದೇ ಈಗ ಮಂದಿಗೆ ಮಾಡಾಕಿಟ್ಟು ಏನೇನಿಟ್ಟು ಮನಸ್ಸಿಲ್ಲ ನಮಗೂ, ಸುಮ್ಮ ಮಾಡೋದ್ರೆ ಮಾಡ್ಬೇಕಲ್ಲ ಮತ್ತೆ ಏನೇನದಾವು. ಅದಕ್ಕೆ ಬಂದಾನ, ಇವತ್ತು ಅಂಗಡಿ ಕರ್ಕೊಂಡು ಹೋಗ್ತೀನಿ ಅಂದಾನ. ಅದಕ್ಕೆ ಹೋಗಿ ತೊಗೊಂಬರ್ತೇವೆ ಒಂದಿಟ್ಟು ಮಂದಿಗೆ ಮಾಡಾಕ, ಮನ್ಯಾಗಿನವ್ರಿಗೆ ಅರ್ಬಿ ಒಂದು ಚುಟ್ಟಿ ತೊಗೊಂಬರ್ತೇವೆ ಹೋಗಿ.
ಹೋಲ್ ಬಿಡು, ಈಗ ಹುಡುಗ ಮಾಡೇ ಬಿಟ್ಟಾನ. ಹಾಂ, ಮದುವೆನೂ ಫಿಕ್ಸ್ ಆಗೈತಿ. ನೀ ಹೊಳ್ಳೆ ಮುಳ್ಳೆ ಹೊಳ್ಳೆ ಮುಳದ ಅಂದ್ರೂ ಬರೋದಿಲ್ಲ ಸುನಂದ. ನಾನು ರಗಡ್ ಕನ್ಯಾ ತೋರಿಸಿದೆ, ಅವ್ನಿಗೆ ಒಂದು ಪಾಸ್ ಬಂದಿಲ್ಲ. ಮತ್ತು ನನಗೆ ಒಂದು ಪಾಸ್ ಬಂದೈತೆ ಅಂತಾನ, ಯಾಕೆ ಮಾಡ್ಕೊಳಕ್ ಬಿಡು, ಎದಕ್ಕೆ ತಲೆ ಕೆಡ್ಸತ್ತೀರಿ? ಈಗ ಅರ್ಬಿ ತರಕ್ಕೆ ಕರ್ಕೊಂಡು ಹೋಗಾಕತ್ ಬಂದನ್ ಮಗ, ಹೋಗಿ ಬರ್ರಿ. ಮತ್ತೆ ಏನು ಮಾಡ್ತೀರಿ? ನೀವೇ ಮಾಡ್ಬೇಕು ಅನಿತ್ತು, ಏನು ಮಂದಿ ಮಾಡ್ತಾರ? ಮತ್ತೆ ಏನು ಮಾಡೋದಿನ, ಬಂದಿದ್ದಕ್ಕೆ ಬಾ ಅನ್ನೋದು.
ಹ್ಞೂ, ಅದಕ್ಕೆ ನಾವು ಬಿಟ್ಬಿಟ್ಟೇವ, ಏನಾರ ಯಾಕೆ ಹಾ ಈಗ ಬೀಳಲಕತ್ತಂದು.
ಬಿಟ್ಬಿಟ್ಟೆ.
ಯಾವಾಗ ಯಾವಾಗ ರೆಡಿ ಆದ್ರೆ ನೀನಪ್ಪ ನಡಿ ಹೋಗುನು, ಮತ್ತೆ ಮಳಿ ಗಿಳಿ ಬರ್ತೈತಿ, ಜಲ್ದಿ ಜಲ್ದಿ ಬರೋಣ ಬರ್ರಿ.
ಯಾಕಪ್ಪ ರಾಜ, ಆರಾಮದ್ಯಾ? ಮದುವೆ ಫಿಕ್ಸ್ ಆಯ್ತಲ್ಲಪ್ಪ, ಚಲೋ ಆಯ್ತು. ನಾನು ತೋರಿಸಿದ ಒಂದು ಕನ್ಯಾ ನಿಮ್ಗೆ ಮನ್ಸಿಗೆ ಬರಲಿಲ್ಲ, ಮತ್ತು ಇದಾರು ಬಂದೈತಲ್ಲಪ್ಪ, ಚಲೋ ಆಯ್ತು.
ಹ್ಞೂ, ಆರಾಮದೀನಿ ಬೇಚಿಗ. ಅದ ಏನು ಹಂಗ ಆಯ್ತು ಬಿಡು, ನನಗೂ ಮನ್ಸಿಗೆ ಬಂದಿದ್ದಿಲ್ಲ ಒಂದು, ಮತ್ತು ಇದು ಮನ್ಸಿಗೆ ಬಂದೈತಿ.
ಹಾಂ, ಹಂಗ್ಯಾಕೆ ಅದನ್ನ ತಿರುಗಿ ಮುರುಗಿ ಹೇಳಾಕ್ತೆ? ಬೇಡ, ಲವ್ ಮಾಡಿ ಮದ್ವೆ ಮಾಡ್ಕೊಂಡಂತ ಮದ್ವೆ ಮಾಡ್ಕೊಳತ್ನಂತ ಹೇಳು. ಅದನ್ನ ಯಾಕೆ ಮತ್ತೆ ಮುಚ್ಚಿಟ್ಕೊಂಡಿ? ಮಾಡಿದ್ದೇ ಐತಿ, ಅದನ್ನ ಯಾಕೆ ಕಟ್ಟಿದ್ದು ಮಾಡಾತಿ?
ಹೋಲ್ ಬಿಡು ಸುನಂದ, ಗೊತ್ತೇ ಐತಿಲ್ಲ, ಮತ್ತೆ ಅದನ್ನ ಏನು ಚುಚ್ಚಿ ಚುಚ್ಚಿ ಮಾತಾಡ್ತಿ, ಹೋಲ್ ಬಿಡು. ಆಯ್ತು ರಾಜ, ಹಂಗೂ ಹಂಗೂ ಒಟ್ಟು ಮದುವೆ ಫಿಕ್ಸ್ ಆಗೈತಿ, ಚಂದಿಗೆ ಬಾಯ್ ಮಾಡ್ಕೊಂಡು ಹೋಗಪ್ಪ, ಚಲೋ ಆಗ್ಲಿ ಮದುವೆ. ಹಾಂ.
ಯಾಕಪ್ಪ ರಾಜ, ಆರಾಮದ್ಯಾ? ಯಾವಾಗ ಬಂದಿ? ಆರಾಮದ್ಯಾ ರಾಜ? ಆರಾಮದ್ಯಾಪ್ಪ? ಯಾವಾಗ ಬಂದು ಊರಿಂದ?
ಆರಾಮದೀನಿ ರೀ ಆಂಟಿ, ಆರಾಮದೀನಿ ರೀ ದೊಡ್ಡವ, ಆರಾಮದೀನಿ ರೀ. ನಿನ್ನೆ ಬಂದೀನಿ ರೀ ಊರಿಗೆ, ನಿನ್ನೆ ನಿನ್ನೆ ಮುಂಜಾನೆ ಬಂದೀನಿ ರೀ. ಅದಕ್ಕೆ ಈಗ ಮಾರ್ಕೆಟ್ ಹೋಗುದಂತಂದು ಕರ್ಕೊಂಡು ಹೊಂಟಿದ್ದಾರೆ ಅಪ್ಪವನ್ನ.
ಹ್ಞೂ, ಹೌದನಪ್ಪ, ಚಲೋ ಆಯ್ತು ಬಿಡು. ಮತ್ತು ಮದ್ವೆ ಜವಳಿ ಹಾಕ್ಸೋದೇನಾಯ್ತಾ? ಮತ್ತು ಹುಡುಗಿಗೆ ತೊಗೋಬೇಕು, ಮತ್ತು ಅವ್ರ ಮನ್ಯಾಗಿನವ್ರಿಗೆ ತೊಗೋಬೇಕು, ಆಯಿಗೆ ತಾಯಿಗೆ ತೊಗೋಬೇಕು, ಮತ್ತು ಏನಾಯ್ತು?
ಯಾವಾಗ ಅವರಕ್ಕ ನಿಮ್ಮ ಮದ್ವೆ ಜವಳಿಗೆ ಹೋದ್ಯಾ ನೀ? ಆಯಿಗೆ ತಾಯಿಗೆ ಅದು ಹಂಗೆ ಹೋದ್ಯಾ ನೀ? ಅದು ಏನಿಲ್ಲ ತಗೋ, ಅವ್ರವ್ರೇ ಎಲ್ಲ ಹೋಗಿ ನಿನ್ನೇನು ಹುಡುಗಿಗೂ ತೊಂದರ ಹುಡುಗಗೂ ತೊಂದರ, ಅವ್ರ ಮನ್ಯಾಗಿನವ್ರಿಗೆ ಎಲ್ಲ ಮುಗ್ದೈತಿ. ಈಗ ಸುಮ್ಮ ಇವತ್ತು ಹೊಂಟೇವ್ ನೋಡು, ನಮ್ಮ ಮನೆಗೆ ಮಾಡೋರ್ಗಿಟ್ಟು ಮಟ್ಟೋರ್ಗಿಟ್ಟು ಮನ್ಯಾಗಿನ ಮಂದಿಗೆ ತರಾಕ ಹೊಂಟೇವ್ ನೋಡು. ಬಂದ ನೀ ಕರ್ಕೊಂಡು ಹೋಗಾಕ ಹೊಂಟೀವಿ. ಆ ಹಾ ಹಾ, ಭಾರಿ ಆಯ್ತು ಬಿಡು. ಮದ್ವೆ ಜವಳಿನ ಮುಗಿಸಿದ್ರ ನಮಗೇನು ಹೇಳಿಲ್ಲ ಬಿಟ್ಟಿಲ್ಲ, ಹ್ಯಾಂಗ ಸುನಂದಕ್ಕ ಹ್ಯಾಂಗ? ಅಯ್ಯ ಅಯ್ಯ ಶಿಲ್ಪ, ಹೇಳುದು ಬಿಡುದು ಬಿಡು. ನೀವು ದೂರದವರಾದ್ರಿ, ನನಗೆ ಮನ್ಯಾಗ ತಂದೆ ತಾಯಿಗೆ ಹೇಳಿಲ್ಲವ, ಅವರು ಹೇಳಿಲ್ಲ ಇವರು ಹೇಳಿಲ್ಲ. ಅದಕ್ಕೆ ಇವನೇ ಅಂದ, ಯಾಕೆ ತಲೆ ಕೆಡ್ಸತ್ತೀರಿ, ಈಗೆಲ್ಲ ಹಂಗೆ ಮಾಡ್ತಾರ, ಅವ್ರದವ್ರು ತೋತಾರ, ನಮ್ಮ ನಾವು ತಗೊಳ್ಳೋಣ ಅಂತಂದು ತಾವೇ ತಾವೇ ಹೋಗಿ ಮಾಡ್ಕೊಂಬಂದಾರ. ಈಗ ನಮ್ಮ ಮನ್ಯಾಗಿಟ್ಟು ಮಂದಿಗೆ ಮಾಡಾಕ ಮಟ್ಟಕ್ಕ ಮನ್ಯಾಗಿನ ಮಂದಿಗೆ ತರಕ ಹೊಂಟೇವ್ ನೋಡು. ಅಯ್ಯ ಹೌದಾನ, ಹೋಲ್ ಬಿಡು, ಮತ್ತೇನು ಮಾಡೋದು?
ಹೇಳ್ಬೇಕಿಲ್ಲಪ್ಪ ರಾಜ, ನೀನು ಒಂದು ಮಾತು, ಮನ್ಯಾಗ ತಂದೆ ತಾಯಿ ಅದಾರ, ಅವ್ರಿಗೊಂದು ಮಾತು ಹೇಳ್ಬೇಕಿಲ್ಲ, ತೀರಾ ಕಿಮ್ಮತ್ತಿಲ್ಲದ ಹಂಗೆ ಮಾಡಬಾರ್ದಪ್ಪ ಮದುವೆ ಆಗತಿ ಅಂದ್ರೆ.
ಇಲ್ಲ ದೊಡ್ಡವ, ಹಂಗ ಹಂಗ ಇದು ಆಯ್ತು.
ಹ್ಞೂ, ಹ್ಯಾಂಗೆ ಬಾಯಿ ಸೊರ ಇಡ್ತಾನೆ ನೋಡು. ಹ್ಞೂ, ಮತ್ತೇನು ಮಾಡ್ತಾನೆ? ತಂದೆ ತಪ್ಪೈತಿ, ಬಾಯಿ ಸೊರ ಮತ್ತೇನು ಮಾಡ್ತಾನೆ? ಏ ಥೋ ಥೋ, ಹೋಲ್ ಬಿಡು ಸುನಂದಕ್ಕ, ಈಗ ಹೊಂಟಿರಿಲ್ಲ ಚಂದಿಗೆ ಹೋಗು. ಹೊಳ್ಳೆ ಮುಳ್ಳೆ ಈಗ ಆಗಿದ್ದಾಗ ಹೋಗೈತಿ, ನೀ ಹೊಳ್ಳೆ ಮುಳ್ಳೆ ಅದಕ್ಕೆ ಸಿಟ್ಟಿಗೆ ಎರೆದು ಅದು ಮಾಡೋದು ಉಪಯೋಗ ಇಲ್ಲ. ಹೋಗಿ ಬರ್ರಿ, ಹೊಂಟಿರಿಲ್ಲ ಹೋಗಿ ಬರ್ರಿ. ಹ್ಞೂ, ಮತ್ತೇನು ಮಾಡ್ದ? ಹೊಗಲೆ ಮುಗ್ಲೆ ಅಂದ್ರು ಈಗ ನಾವೇ ಕೆಟ್ಟಕ್ಕೆ ಮಂದಿಗೆ, ಮತ್ತೇನು ಮಾಡೋದು? ಈಗ ಹೋಗಿ ತೊಗೊಂಬರ್ತೀವಿ. ತೊಗೊಂಬಂದಿಂದ ಮಂದಿಗೆ ಮದ್ವೆ ಕಾರ್ಡ್ ಹಂಚೋದು ಅದು ಇದು ಇನ್ನು ಚಾಲು ಆಕ್ಕವು. ಅದಕ್ಕೆ ಏನಪ್ಪ ರಾಜ, ಮದ್ವೆ ಮಾಡಾಕತ್ತಿ, ನಮ್ಗೊಂದೊಂದು ಸೀರೆ ಕೊಡಿಸ್ತೇನಿಲ್ಲಪ್ಪ? ಮತ್ತು ಚಿಗೋಗಳು ಹಾಕೇವಿ, ಆಂಟಿಗಳು ಹಾಕೇವಿ, ಕೊಡಿಸ್ ಮತ್ತೆ ದೊಡ್ಡೋಗ ನನಗೆ ಸೀರೆ.
ಹ್ಞೂ, ಕೊಡಿಸ್ತೀನಿ ಆಂಟಿ ರೀ, ಕೊಡಿಸ್ತೀನಿ ರೀ. ನಿಮಗೆ ಇರ್ಲಾರೆ ಹಂಗ್ರಿ, ನೀವು ಬಂದ್ಬಿಡ್ರಿ. ಇಲ್ಲ ಅಂದ್ರೆ ನೀವು ಒಂದು ಚಕ್ಕರು ದೊಡ್ಡವರು ಬರ್ಲಿ, ಗೌರಕ್ ದೊಡ್ಡವರು.
ಬಂದ್ಬಿಡು ಗೌರಕ್ಕ, ನೀನು ಶಿಲ್ಪ ನೀನು ಬಂದ್ಬಿಡು ನಡಿ. ಈಗ ಹೆಂಗೂ ಸೀರೆ ಗೀರೆ ತರಕ್ ಹೊಂಟಿವಿ, ನೀವು ನೋಡ್ದಂಗ ಆಕೈತಿ, ಆರಿಸ್ದಂಗ ಆಕೈತಿ, ಮಂದಿಗಿಟ್ ಮಾಡಕ್ಕ ಮಾಡೋದು ಮಟ್ಟದು ಐತಲ್ಲ, ಅಲ್ಲಿಟ್ಟು ತಂದಂಗ ಆಕೈತಿ. ನೀವು ತೊಗೊಳಕತ್ತೀರಿ, ನಿಮ್ಗೆ ಯಾವ ಇಷ್ಟ ಆಕೈತಿ ತೊಗೊಳತ್ತೀರಿ ನಡ್ರಿ. ಇನ್ನೇನು ನಮ್ಮ ಮನ್ಯಾಗ ಇನ್ನೇನು ಹಿಂದಿಲ್ಲ ಮುಂದಿಲ್ಲ, ಇರೋ ಒಬ್ಬ ಒಂದೇ ಒಂದು ಮದುವೆನ ಮುಗೀತು. ಅದು ನಾವು ಅನ್ಕೊಂಡಂಗೆ ಆಗಲಾಗೈತಿ. ಆಯ್ತು, ಅದನ್ನೇ ಇದೇ ಒಂದು ಐತಿ, ಇನ್ನೇನು ಹೌದಪ್ಪ ಹುಡುಗಿ ಐತಿ, ಇನ್ನೊಬ್ಬ ತಮ್ಮದನ ಅನ್ನದನ ಏನಿಲ್ಲ. ನಡಿ ತೊಗೊಳತ್ ನಡ್ರಿ, ಒಂದು ಜಕ್ಕ ನಿನ್ನ ನಡಿ.
ಇಲ್ವಾ, ನೀವು ಹೋಗಿ ಬರ್ರಿ, ನಂದು ಮನ್ಯಾಗ ಕೆಲಸ ಐತೆ, ನಾ ಒಂದು ಕನ್ನೆ ತೋರಿಸ್ನಂತ ಹೇಳಿದ್ದೆ ಅವ್ರಿಗೆ. ಅದಕ್ಕೆ ಈಗ ಬರತ್ತಾರ ಅವ್ರು ಮಧ್ಯಾಹ್ನ ಮೇಲೆ. ಮಧ್ಯಾಹ್ನ ಮೇಲೆ ಹೋಗಿ ಬರ್ತೀವಿ, ಇಲ್ಲೇ ಬಾಜು ಊರಾಗ ಹೋಗಿ ಬರ್ತೀವಿ. ನೀವು ಹೋಗಿ ಬರ್ರಿ. ಆದ್ರೆ ಸೀರೆ ಗೀರೆ ನೀವೇ ಯಾವ್ದಾರು ನೋಡಿ ತೊಗೊಂಬರ್ರಿ, ನಡಿತೈತೆ, ನಾ ಹೋಗ್ಕಿಂತು.
ಹೌದಾ? ಹಂಗಾದ್ರೆ ಆಯ್ತಾ, ಹೋಗ್ಬಾ ಹಂಗಾದ್ರೆ.
ಏ ಇಲ್ಲ, ನಡಿತೈತ, ನೀವು ಹೋಗಿ ಬರ್ರಿ.
ಏ ಗೌರಕ್ಕ, ಹಂಗ್ಯಾಕಂತೀಯ? ಕರ್ಯಾಕತ್ತಾರ, ಹೋಗಿ ಬರೋಣ ಬಾ.
ಶಿಲ್ಪ, ಸುಮ್ ಕುಂದ್ರೆ, ಅವ್ರು ಕರ್ದಾರ ಹೋಗೋದಿರ್ತೈತೇನೆ.
ಅಯ್ಯ ಅದಕ್ಕೇನಾಯ್ತು ಬಾರ ಗೌರಕ್ಕ, ನಡ್ರಿ ಹೋಗಿ ಬರೋಣ. ಸೀರೆ ಅದಕ್ಕೆ ಸೀರೆ ಆರ್ಸಕತ್ತೀರಿ, ನಡ್ರಿ ಹೋಗುಣ. ಅದಕ್ಕೇನಾಕತ್ ಬರ್ರಿ. ನಾ ಒಳಗೆ ಸೀರೆ ಉಟ್ಕೋತಿರ್ತೀನಿ, ಬರ್ರಿ ಆ ಕಡೆ ಹೋಗೋಣ ಬರ್ರಿ.
ಬರ್ರಿ ದೊಡ್ಡ, ಒಳಗೆ ಬರ್ರಿ ಬರ್ರಿ ಆಂಟಿ.
ಹ್ಞೂನಪ್ಪ, ಬರ್ತೇವೆ ಬರ್ತೇವೆ. ಏ ಅಲ್ಲಲ್ಲೇ, ನಿನ್ನ ಸುಮ್ ಕುಂದ್ರಕ್ಕೆ ಬರ್ತೈತೆ ಇಲ್ಲ? ಸುಮ್ಮ ಅವರೇ ಮೊದಲೇ ಮನಸ್ಸಿಲ್ ಮನಸ್ಸು ಮದಿ ಮಾಡಕತ್ತಾರ ಅವ್ರು. ಅವ್ರವ್ರಿಗೆ ಹೋಗಿ ತಂದ್ರೆ ಮುಗಿತೈತಿ. ಅದ್ರಾಗ ನೀವು ಒಬ್ಬ ಕಡ್ಡಿ ಆಡ್ಸಕ್ಕಿ ಮತ್ತೆ ನಾ ಇಟ್ಟು ಬರ್ತೀನಿ, ಅದೇ ಚಂದನ. ನಾವೇ ಹೇಳ್ಕೊಂಡು ಹೇಳ್ಕೊಂಡು ಹೋಗುದು. ನಮ್ಗೊಂದು ಸೀರೆ ಕೊಡಿಸ್ರಿ ಮಾಡಿ ಚಂದ, ಅದಕ್ಕೆ ನಾವೇ ಹೇಳಿ ಹೇಳಿ ಕೇಳಿ ಕೊಡಿಸ್ಕೊಳ್ಳೋದು. ಸುಮ್ಮ ಇರಕ್ಕೆ ಬರಲ್ಲ ನಿನಗೆ.
ಏ ಅದಕ್ಕೇನಾಯ್ತು ಬಿಡ ಗೌರಕ್ಕ, ಹೋಗ್ಲಿ ಬಿಡು. ಆಕಿನೇ ಈಗ ಈ ನಮ್ಗೆ ನಾನು ಸುಮ್ಮನೆ ಅಕ್ಷರಕ್ಕಿಲ್ಲ ಕೇಳಿದೆ, ನಮ್ಗೊಂದು ಸೀರೆ ಕೊಡಿಸ್ತಿಲ್ಲಪ್ಪ ಮತ್ತು ದೊಡ್ಡವಾಗ ಆಂಟಿಗಳಿಗೆ ಚಿಗೋಗಳಿಗೆ ಆಗೋರ್ಗಿ ಅಂತ ಕೇಳಿದೆ. ಅವನೇ ಕೊಡಿಸ್ತೀನಿ ಬರ್ರಿ ಅಂತ ನಿನ್ ಮತ್ತೆ ಯಾಕೆ ಇದು ಮಾಡ್ತೀನಿ ನೀನು? ಮತ್ತು ಸುನಂದಕ್ಕನು ಕರ್ದ, ನಡಿ ಹೋಗುನು. ನೆಪದಾಗ ನೆಪ ಒಂದು ಚಲೋ ಚಲೋ ಸೀರೆ ಸಿಗ್ತಾವ, ನಡಿ ಹೋಗುನು.
ನಿನಗೆ ಹೇಳಿದ್ರೆ ಅಟ್ಟೆ, ನಿನ್ನ ಗಂಡ ಏನು ಕಡಿಮೆ ಮಾಡ್ಯಾರ ನಿನಗ? ಮಂದಿ ಆ ಸೀರೆ ಮೇಲೆ ಆಸೆ ಮಾಡ್ತಿ ಹಾಂ ನಿನ್ನ?
ಅಯ್ಯ ನನ್ನ ಗಂಡ ಒಂದು ಅಟ್ಟು ದುಡಿತಾನಂದ್ರೆ ಒಂದು ಸೀರೆ ಕೊಡ್ಸಾಕ ಜಿಪ್ಪಂತನ ಮಾಡ್ತಾನ. ಮತ್ತು ಹಾಂಗೆ ಹಿಂಗೆ ಮತ್ತು ಹುಡುಗರು ಫೀಸ್ ಯಾವಾಗ ಕಟ್ಲಿ, ನಾನು ಸಾಲಿ ಫೀಸ್ ಯಾವಾಗ ಕಟ್ಲಿ, ಮನೆ ಸಂತಿ ಯಾವಾಗ ತರ್ಲಿ, ಮತ್ತು ಅದಕ್ಕೆ ಮಂದಿಗೆ ಮಾಡೋರ್ಗೆ ಮಟ್ಟೋರ್ಗೆ ಅದು ಇದು ಫಂಕ್ಷನ್ ಎಲ್ಲ ಬಂದೇ ಬರ್ತಾವೆ. ನಾ ಯಾವಾಗ ಮಾಡ್ಬೇಕು ಒಟ್ಟು? ಮತ್ತು ಅದಾಗ ನೀವೊಂದು ಕಿಟಿ ಕಿಟಿ ಇಡ್ತೀಯನ ಅಂತ ನನಗೆ ಬೈತಾನೆ. ಎಲ್ಲಿದು ತವ್ರ ಮನೆ ಕಡೆ ಇದಾರೆ ಒಂದು ಸೀರೆ, ಅವರು ಹೋದರೆ ಒಂದು ಮಿಜಿ ಮಿಜಿ ಮಾಡಿರ್ತಾರ. ನಾನೇನು ತವ್ರ ಮನೆ ಹಂಗೇನು ಹೇಳ್ಕೊಳಂಗಿಲ್ವ. ಅದಕ್ಕೆ ಸುಮ್ಮನೆ ಏನೋ ಕರ್ದಾರ ಹೋಗುದು, ನಡಿ ಹೋಗುಣ, ಅದಕ್ಕೇನಾಕೈತಿ ಬಾ ಬಾ.
ಆಯ್ತು ನಡಿವಾ, ನಡಿ, ನಾನು ಮನೆಗೆ ಹೇಳ್ಬರ್ತೀನಿ, ಇಲ್ಲ ಫೋನ್ ಹಚ್ಚಿ ಹೇಳ್ಬಿಡ್ತೀನಿ ನಡಿ. ಇದು ಚಲೋನೇ ಇಪ್ಪತ್ಲ, ಇದ್ರ ಮೇಲೆ ಹೋಗ್ತೀನಿ ನಡಿ, ಹೋಗು ನಡಿ. ಮತ್ತೇನು ಮಾಡೋದು ಅಲ್ಲಿ ಹ್ಯಾಂಗೆ ಹಿಂಗೆ ತಂದು ಕೊಡಿಸ್ತಾರ ತಂದು ಅಂತ ಇಂಥ ತುಟ್ಟಿ ಹಿಡಿಬೇಡ ನೀನು. ಇನ್ನ ಸುಮ್ಮ ಏನೋ ಇನ್ನ ಬಿಟ್ಟರು ಚಲೋನೇ ಆಯ್ತದ. ಸುಮ್ಮ ಏನ ಸುಮ್ ಕೇಳೇ ಒಳಪ ತಂದು ಸುಮ್ ಬರೋಣ, ತಗೊಳ್ಬೇಡ. ಅವ್ರು ಹ್ಞೂ ಅಂದಾರ ಅಂದ ಬಳಕ ತಗೊಳ್ಬೇಡ, ಸುಮ್ಮನೆ ಮನಸ್ಸಿಲ್ಲ ಪಾಪ. ಓಕೆ, ಸುಮ್ಮ ಸುಮ್ಮ ಅಂದೆ ಒಳಪ, ನೀವೇ ಹೋಗಿ ಬರ್ರಿ ಅಂತ ಹೇಳ್ಬಿಡು ನಡಿವ, ಹೋಗೋದು ಬೇಡ. ನಾನಂತೂ ಬರಲ್ಲ, ನೀವು ಹೋಗ್ತಿರು ಹೋಗು.
ಏ ಈಗ ನಾವು ಅಲ್ಲಿ ಅಂದ್ರೆ ಬಿಡ್ತಾ ಅನ್ನಕ್ಕೆ ಸುನಂದಕ್ಕ, ಹೋಗು ನಡಿ. ಸೀರೆ ತಗೊಳ್ದಾರೆ ಬೇಡ, ಅಲ್ಲಿ ಸುಮ್ಮ ಆರ್ಸಕರ ಹೋಗುನು. ಮನ್ಯಾಗ ಕೂತ್ ಕೂತ್ ನಮಗೂ ಬ್ಯಾಸರ ಆಗತೈತಿ, ನಡಿಯ ಹೋಗುನು.
ಹ್ಞೂ ಆಯ್ತವ, ನಡಿ ಹೋಗುನು. ಮತ್ತೇನು ಮಾಡೋದಿನ? ಆಯ್ತು ನಡಿ, ಹೇಳ್ತೀನಿ. ಫೋನ್ ಹಚ್ಚಿ ನಮ್ಮ ಮನ್ಯಾಗ ಸಹಿತ ಹೇಳ್ತೀನಿ. ನಾನು ಅರಿಬಿ ಭಾಳ ಇದ್ದು ಇವತ್ತು ಹೊಳಿಗೆ ಹೋಗಿ ತೊಗೊಂಡು ಹೋಗಿ ಒಯ್ಯಿ ಒಕ್ಕೊಂಡು ಬರ್ಬೇಕು ಒಮ್ಮೆ ಒಂದು ದಿವ್ಸ ಅತ್ ಮಾಡಿದ್ದೆನ. ಈ ಹುಡುಗರು ಸಾಲಿ ಅರಿಬಿ ಅವು ಇವು ಒಂದು ವಾರದ್ದು ಹಂಗೆ ಇಟ್ಟು ಬಿಟ್ಟಿದ್ದು, ಅದಕ್ಕೆ ಇದಕ್ಕೆ ಹಾಕೊಂಡು ಹೋಗಿದ್ದು ಮೊನ್ನೆ ಆಗಸ್ಟ್ ಇದಕ್ಕೆ ಅದಕ್ಕೆ ಇದಕ್ಕೆ ಏನೋ ಗ್ಯಾದ್ರಿಂಗ್ ಇದ್ದಕ್ಕೆ ಅದು ಇದಕ್ಕೆ ಹಾಕೊಂಡು ಹೋಗಿ ಅವು ಹೊಲಸು ಹಿಡ್ದಾವ, ಅದಕ್ಕೆ ಒಗಿಬೇಕಂತ ನಾನು ಅವು ಗೊಳೆ ಮಾಡಿಟ್ಟು ಬಂದಿನಿ. ಆಕಿಯು ಸಹಿತ ಭಾಳ ಆಕ್ಕವ ಅದಕ್ಕೆ.
ಮತ್ತೆ ಒಯ್ಯಕತ್ತಿ ಬಾ, ನಾಳೆ ತಗೊಂಡು ಒಯ್ಯಕತ್ತಿ, ನಾನು ಬರ್ತೀನತ್ತ.
ಮಮ್ಮಿ ಮಮ್ಮಿ,
ಇದೊಂದು ನನ್ನ ಮಗ ಪಾಂಡ್ಯ. ಏ ಏನ್ ಬೇಕಾ ಬೇಡ, ಏನ್ ಬೇಕು ನಿನಗೆ? ಈಗಾರ ಬಜ್ಜಿ ಮಾಡ್ಕೊಟ್ಟಿನಿ, ಮ್ಯಾಗಿ ಮಾಡ್ಕೊಟ್ಟಿನಿ, ಮತ್ತೇನ್ ನಿಂದ್ರಗಳಿ ಹೇಳ.
ನನಗೆ 5 ರೂಪಾಯಿ ಕೊಡು, ನಾನು ಚಾಕ್ಲೇಟ್ ತೋತ್ನಿ ಇಲ್ಲ ಕುರ್ಕುರೆ ತೋತಿನ, 5 ರೂಪಾಯಿ ಬೇಕು ನನಗೆ.
ಏನ 5 ರೂಪಾಯಿ ಬೇಕಾ? ಇಟ್ಟತನ ಮನ್ಯಾಗ ಮಾಡ್ಕೊಟ್ಟಿನಿ, ಬಜ್ಜಿ ಮಾಡ್ಕೊಟ್ಟಿನಿ, ಮ್ಯಾಗಿ ಮಾಡ್ಕೊಟ್ಟಿನಿ, ಮತ್ತೇನ್ ನಿಂದು ತಗೊಳ್ಳಿ. ಮತ್ತೆ ಕುರ್ಕುರೆ ಬೇಕತ್ತೀವಿ, ಕುರ್ಕುರೆ ನಡಿತಾನೆ ಏನಂತಿ? ಇನ್ನು ಬಂದು ನಿನ್ನ ಒಂದ್ ಎರಡು ಇಕ್ಕರ್ಸಿದ್ನಂದ್ರೆ ನೋಡು ಮತ್ತೆ ನಿನ್ನ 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 ನಡಿ. ಹೋಲ್ ಬಿಡ, ಕೇಳತೈತ್ ಕೊಡು ಒಂದ್ 5 ರೂಪಾಯಿ. ಏ ಗೌರಕ್ಕ ಸುಮ್ಮಿರು ನೀ. ಇಟ್ಟೋತನ ಬಜ್ಜಿ ಅಂದ ಬಜ್ಜಿ ಮಾಡ್ಕೊಟ್ಟಿನಿ, ಮ್ಯಾಗಿ ಅಂದ ಮ್ಯಾಗಿ ಮಾಡ್ಕೊಟ್ಟಿನಿ, ಮತ್ತೀಗ 5 ರೂಪಾಯಿ ಬೇಕತ್ತ. ಹಂಗೆ ಇದ್ದಿದ್ದೇಳ ಬಾ, ಒಂದು ಮೊದ್ಲು ಸುನಂದ ಕುಂದ ಕುತ್ತ ಬಾ, ಹೋಗುನ್ ಬಾ, ನಡಿ ನಡಿವ. ಆಯ್ತು ನಡಿ ನಡಿ, ಮನಿ ನಡಿ. ನೀನು ಹೇಳಲ್ಲಿ ಅಪ್ಪ ಬಂದ್ರೆ ಹಿಂಗ ಸುನಂದ ದೊಡ್ಡವ ಅವರು ಅಂಗಡಿಗೆ ಹೊಂಟಾರ, ಅವ್ರ ಜೊತೆ ಬಾ ಅಂದಾರ, ಹೋಗ್ಯಾಳ ಅಂತ ಹೇಳ.
ಹ್ಮ್ ಹ್ಮ್ ಆಯ್ತಾ, 5 ರೂಪಾಯಿ ಕೊಡಂದ್ರ ಹೆಂಗ್ ಮಾಡ್ತಿ?